ಬಾಂಗ್ಲಾ, ಒಡಿಯಾ, ತೆಲುಗು, ತಮಿಳು, ಮರಾಠಿ, ಮಲಯಾಳ, ಆಮೇಲೆ ಗುಜರಾತಿ ಈ ಭಾಷೆಗಳು ಬೆಳೀತಿರುವ ವೇಗ ಹನ್ನೆರಡರಿಂದ ಹದಿಮೂರು ಶೇಕಡ. ಆದ್ರೆ ಕನ್ನಡ ಬೆಳೀತಿರುವ ವೇಗ ಮೂರು ಪಾಯಿಂಟ್ ಏಳು ಮೂರು ಪರ್ಸೆಂಟ್. ನೀವು ಭಾರತ ದೇಶದೇ ಒಂದು ಭಾಷೆ ಕನ್ನಡ ಭಾಷೆ ಮೂರು ಪಾಯಿಂಟ್ ಏಳು ಮೂರು ಪರ್ಸೆಂಟ್, ಭಾರತ ದೇಶದ ಇನ್ನೊಂದು ಭಾಷೆ ಅರವತ್ತಾರು ಶೇಕಡ ವೇಗದಲ್ಲಿ ಬೆಳೀತಿದೆ ಅಂತಂದ್ರೆ ಭಾಷೆಯನ್ನ ಆಡುವವರ ಸಂಖ್ಯೆಯಲ್ಲಿ ಆಗುತ್ತಿರುವ ಬೆಳವಣಿಗೆಗೆ ಅರ್ಥಾತ್ ಸಂಬಂಧ ಇಲ್ಲ ಅಂತ. ಬೇರೆ ಭಾಷೆಯವರಿಗೆ ಹೋಲಿಸಿದ್ರೆ ಭಾಷೆಯ ಮೇಲೆ ಅತ್ಯಂತ ಕಡಿಮೆ ಅಭಿಮಾನ ಇರುವ ಜನ ಕನ್ನಡಿಗರು. ನೀವು ಇಲ್ಲಿ ನೂರಕ್ಕೆ ನೂರು ಕನ್ನಡವನ್ನು ನಿರೀಕ್ಷೆ ಮಾಡಕ್ ಆಗಲ್ಲ, ಮತ್ತೆ ಚಾರಿತ್ರಿಕವಾಗಿ ನೂರಕ್ಕೆ ನೂರು ಕನ್ನಡ ಇಲ್ಲಿ ಇರಲೇ ಇಲ್ಲ. ಬಟ್ ಇವತ್ತು ಹಿಂದಿ ಬರುತ್ತಾ ಇರೋದು ಬರೀ ಭಾಷೆಯಾಗಿ ಮಾತ್ರ ಅಲ್ಲ, ಅದು ಒಂದು ಅಧಿಕಾರದ ಭಾಷೆಯಾಗಿ ಕೂಡ ಬರ್ತಾ ಇದೆ, ಮತ್ತೆ ಬಲಪಂಥೀಯ ರಾಜಕಾರಣದ ಭಾಗವಾಗಿ ಕೂಡ ಅದು ಬರ್ತಾ ಇದೆ. ಕನ್ನಡ ಕ್ಲಾಸಿಕಲ್ ಭಾಷೆ ಅಂತ ಹೇಳ್ತೀವಿ. ಕನ್ನಡ ಕ್ಲಾಸಿಕಲ್ ಭಾಷೆಗೆ ಬಂದಿರೋ ಹಣ ಎಂಟು ಕೋಟಿ ರೂಪಾಯಿ. ಆದ್ರೆ ಕ್ಲಾಸಿಕಲ್ ಭಾಷೆ ಸಂಸ್ಕೃತ, ಅದಕ್ಕೆ ಬಂದಿರುವ ಹಣ ಆರ್ನೂರು ಕೋಟಿ. ಮುಂದಿನ ಜನಗಣತಿ ಬಂದಾಗ ಸಂಸ್ಕೃತವನ್ನು ಎರಡನೆಯ ಭಾಷೆಯಾಗಿ ದಾಖಲಿಸಬೇಕು ಜನಗಳು. ಇದಕ್ಕೆ ಒಂದು ತಂತ್ರವನ್ನು ಏನು ಅನುಸರಿಸಿದ್ದಾರೆ ಅಂದ್ರೆ,
ನಮಸ್ಕಾರ ವೀಕ್ಷಕರೇ, PeepalTV ಯ ವಿಶೇಷ ಮಾತುಕತೆಗೆ ತಮಗೆಲ್ಲ ಸ್ವಾಗತ. ಇವತ್ತು ಬಹಳ ವಿಶೇಷ ಖುಷಿ ಕೊಡುವ ಒಂದು ಸಂದರ್ಶನ. ಯಾಕಂದರೆ ನಾವು ಮಾತಾಡುವ ತಾಯ್ನುಡಿಯ ಕನ್ನಡದ ಕುರಿತು ಸಂದರ್ಶನ ಮಾಡ್ತಾ ಇದ್ದೀವಿ. ಹಿರಿಯ ಸಾಹಿತಿಗಳು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಜನಪದ ವಿದ್ವಾಂಸರು ಆಗಿರುವ ಡಾಕ್ಟರ್ PURUSHOTTHAMA BILIMALE ಅವರೊಂದಿಗೆ ನಾವು ಇವತ್ತು ವಿಶೇಷ ಮಾತುಕತೆಯನ್ನು ಆಡಲಿದ್ದೇವೆ. ನಮಸ್ಕಾರ ಸರ್.
ನಮಸ್ಕಾರ.
ಹಾಂ ಸರ್. ಸರ್, ನೇರವಾಗಿ ವಿಚಾರಕ್ಕೆ ಬರ್ತೀನಿ. ಕನ್ನಡ ಇವತ್ತು ಬಿಕ್ಕಟ್ಟಿನಲ್ಲಿದೆ ಅಂತ ಅನಿಸ್ತಾ ಇದೆಯಾ?
ಖಂಡಿತವಾಗ್ಲೂ ಬಿಕ್ಕಟ್ಟಲ್ಲಿದೆ. ಈ ಅಂದರೆ ಕನ್ನಡ ಮಾತ್ರ ಅಲ್ಲ, ಈ ಸಣ್ಣ ಭಾಷೆಗಳು ಅಂತ ನಾವು ಏನು ಹೇಳ್ತಿದ್ವಿ, ಸಣ್ಣ ಭಾಷೆಗಳು ಎಂಬುದು ಒಂದು ರಿಲೇಟಿವ್ ಟರ್ಮ್ ಅದು. ಈಗ ಹಿಂದಿಗೆ ಹೋಲಿಸಿದರೆ ಕನ್ನಡ ಸಣ್ಣ ಭಾಷೆ, ಅಥವಾ ಇಂಗ್ಲೀಷಿಗೆ ಹೋಲಿಸಿದರೆ ಹಿಂದಿ ಸಣ್ಣ ಭಾಷೆ. ಹಾಗಾಗಿ ನೀವು ಯಾವ ಆವರಣವನ್ನು ಇಟ್ಟುಕೊಂಡು ಈ ಪದವನ್ನು ಬಳಸ್ತೀರಿ ಅಂತ ನಾವು ನೋಡಿಕೊಂಡ್ರೆ, ಭಾರತೀಯ ಸಂದರ್ಭ ಅಂತ ಇಟ್ಟುಕೊಳ್ಳೋಣ. ಇವಾಗ ಭಾರತೀಯ ಸಂದರ್ಭದಲ್ಲಿ ಕನ್ನಡ ಬಿಕ್ಕಟ್ಟಲ್ಲಿದೆ. ಯಾವ ಥರದ ಬಿಕ್ಕಟ್ಟಲ್ಲಿದೆ ಅಂದರೆ, ಒಂದು ಈ ಟಿ ಎಫ್ ಆರ್ ಅಂತ ಹೇಳ್ತೀವಿ ನಾವು, ಫರ್ಟಿಲಿಟಿ ರೇಟ್, ಅದು ಕರ್ನಾಟಕದ್ದು ತುಂಬ ಕಡಿಮೆ ಇದೆ. ಈಗ ಇತ್ತೀಚಿನ ವರದಿ ಪ್ರಕಾರ ಅದು ಒಂದು ಅಥವಾ ಒಂದಕ್ಕಿಂತಲೂ ಕಮ್ಮಿ ಇದೆ. ಅಂದರೆ ಇವತ್ತು ಒಂದು ಕುಟುಂಬದಲ್ಲಿ ಒಂದು ಮಗು ಮತ್ತು ಮಗು ಮಕ್ಕಳು ಬೇಡ ಅಂತ ಹೇಳುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಕರ್ನಾಟಕದ ಜನಸಂಖ್ಯೆಯ ವೃದ್ಧಿ ಇದೆಯಲ್ಲ, ಅದು ತುಂಬ ಕೆಳಮುಖವಾಗಿದೆ. ಈ ಕೆಳಮುಖವಾಗಿದೆ ಅಂತ ನಾವು ಹೇಳುವಾಗ ನಾವು ಅದನ್ನು ಬೇರೆ ಭಾಷೆ ಜೊತೆ ಹೋಲಿಸಿ ನೋಡಿದಾಗ ಸ್ಪಷ್ಟ ಆಗ್ತದೆ. ಉದಾಹರಣೆಗೆ ಹಿಂದಿ ಅಥವಾ ಉತ್ತರ ಪ್ರದೇಶ, ಬಿಹಾರದಲ್ಲಿ ಟಿ ಎಫ್ ಆರ್ ರೇಟು ಇನ್ನೂ ನಾಲ್ಕಿದೆ. ಅಂದರೆ ಒಂದು ಒಂದು ತಂದೆ ತಾಯಿಗಳಿಗೆ ಮಕ್ಕಳ ಸಂಖ್ಯೆ ನಾಲ್ಕು ಆರು ಇದೆ. ನಮ್ಮಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಮೂರಿದೆ, ಆದರೆ ಕರ್ನಾಟಕದ ಇತರ ಭಾಗಗಳಲ್ಲಿ ಅದು ಒಂದಕ್ಕಿಂತ ಕಡಿಮೆ ಇದೆ. ಇದರಿಂದಾಗಿ ಕರ್ನಾಟಕದ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈ ಜನಸಂಖ್ಯೆ ಕಡಿಮೆ ಆಗ್ತಾ ಇದ್ದ ಪರಿಣಾಮ ಏನು ಅಂತಂದರೆ, ಜನಸಂಖ್ಯೆ ಹೆಚ್ಚಿರುವ ರಾಜ್ಯಗಳಿದೆಯಲ್ಲ, ಬಿಹಾರ, ಉತ್ತರ ಪ್ರದೇಶ, ವೆಸ್ಟ್ ಬೆಂಗಾಲ್ ಮತ್ತು ಉತ್ತರ ಪೂರ್ವ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್, ಇಲ್ಲಿಂದ ಜನ ಕಡಿಮೆ ಜನಸಂಖ್ಯೆ ಇರುವ ರಾಜ್ಯಗಳಿಗೆ ವಲಸೆ ಬರ್ತಾರೆ. ಸಹಜವಾಗಿ ವಲಸೆ ಬರ್ತಾರೆ. ಯಾಕಂದರೆ ಒಂದು ಸ್ಪೇಸ್ ಇದೆ ಅವರಿಗೆ, ಉಳ್ಕೊಳ್ಳಿಕ್ಕೆ ಒಂದು ಸ್ಪೇಸ್ ಇದೆ, ಕೆಲಸ ಕೂಡ ಸಿಗ್ತದೆ ಮತ್ತು ಕಡಿಮೆ ಹಣಕ್ಕಾದರೂ ಅವರು ದುಡಿಲಿಕ್ಕೆ ತಯಾರಿರ್ತಾರೆ. ಹೀಗಾಗಿ ಒಂದು ಕಡೆ ತೀವ್ರಗೊಳ್ಳುತ್ತಿರುವಂಥ ವಲಸೆ, ಇನ್ನೊಂದು ಕಡೆ ಕನ್ನಡ ಭಾಷಿಕರ ಸಂಖ್ಯೆ ಕಡಿಮೆ ಆಗುತ್ತಾ ಇರುವುದರಿಂದ ಈ ಭಾಷೆ ಎಷ್ಟು ವೇಗವಾಗಿ ಬೆಳಿಬೇಕೋ ಅಷ್ಟು ವೇಗವಾಗಿ ಬೆಳೀತಾ ಇಲ್ಲ. ನಿಮಗೆ ಅಂಕಿಅಂಶಗಳ ಮೂಲಕ ಹೇಳುವುದಾದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ, ಯಾಕಂದ್ರೆ ನಮ್ಮ ಹತ್ರ ಈಗ ಲಭ್ಯ ಇರುವ ಜನಗಣತಿ ಅಂದರೆ ಎರಡು ಸಾವಿರದ ಹನ್ನೊಂದೇ, ಇಪ್ಪತ್ತೊಂದು ಬರಬೇಕಾಗಿತ್ತು, ಬರಲಿಲ್ಲ. ಇಪ್ಪತ್ತೆರಡು ಕೊರೋನಾ ಆಯಿತು, ಇಪ್ಪತ್ತ್ಮೂರು ಕೊರೋನಾದಿಂದ ರಿಕವರಿ ಟೈಮ್ ಆಯಿತು, ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಆಗಬೇಕಾಗಿತ್ತು. ಆದರೆ ನೀವು ಮೊನ್ನೆ ನಮ್ಮ ಬಜೆಟಲ್ಲಿ ನೋಡಿದ ಹಾಗೆ ಎರಡು ಸಾವಿರದ ಇಪ್ಪತ್ತೈದರ ಬಜೆಟಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ನಮ್ಮಲ್ಲಿ ಜನಗಣತಿಗೆ ಬರೀ ಇನ್ನೂರೈವತ್ತು ಕೋಟಿ ಇಟ್ಟಿದ್ದಾರೆ. ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ನಮಗೆ ಬೇಕು. ಅಂದರೆ ಅವರು ಇಟ್ಟ ಹಣ ನೋಡಿದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೂಡ ಜನಗಣತಿ ಆಗೋದಿಲ್ಲ ಅಂತ ಅರ್ಥ. ಹಾಗಾಗಿ ನಮ್ಮ ಹತ್ರ ಈಗಿರುವ ಅಂಕಿಅಂಶಗಳು ಸುಮಾರು ಹದಿನೈದು ವರ್ಷ ಹಿಂದಿನದ್ದು, ಬಟ್ ನಮ್ಮ ಹತ್ರ ಬೇರೆ ದಾರಿ ಇಲ್ಲ. ಈ ಜನಗಣತಿಯನ್ನ ನಾವು ನೋಡಿದರೆ ಹಿಂದಿ ಅರವತ್ತಾರು ಶೇಕಡ ವೇಗದಲ್ಲಿ ಬೆಳೀತಾ ಇದೆ ಇವತ್ತು. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಿಂದ ಎರಡು ಸಾವಿರದ ಹನ್ನೊಂದರ ನಡುವಿನ ನಲವತ್ತು ವರ್ಷದಲ್ಲಿ ಹಿಂದಿ ಭಾಷೆ, ಆ ಭಾಷಿಕರ ಸಂಖ್ಯೆ ಬೆಳೀತಾ ಇರೋದು ಅರವತ್ತಾರು ಶೇಕಡ ಇದೆ. ಅಂದರೆ ಇವತ್ತು ಭಾರತ ದೇಶದಲ್ಲಿ ಸುಮಾರು ಅರವತ್ತೊಂಬತ್ತು ಕೋಟಿ ಜನ ಹಿಂದಿ ಮಾತಾಡ್ತಾರೆ. ಬಾಂಗ್ಲಾ, ಒಡಿಯಾ, ತೆಲುಗು, ತಮಿಳು, ಮರಾಠಿ, ಮಲಯಾಳ, ಆಮೇಲೆ ಗುಜರಾತಿ, ಈ ಭಾಷೆಗಳು ಬೆಳೀತಿರುವ ವೇಗ ಹನ್ನೆರಡರಿಂದ ಹದಿಮೂರು ಶೇಕಡ ಎವರೇಜ್. ಕೆಲವು ಹದಿನಾಲ್ಕಿದೆ, ಬಾಂಗ್ಲಾ ಹದಿನಾಲ್ಕಿದೆ, ತಮಿಳು ಒಂಬತ್ತಿದೆ, ಈ ಎಲ್ಲದರ ನಡುವೆ ಹನ್ನೆರಡು ಹದಿಮೂರು ಎವರೇಜ್ ಬೆಳೀತಾ ಇದೆ. ಆದರೆ ಕನ್ನಡ ಬೆಳೀತಿರುವ ವೇಗ ಮೂರು ಪಾಯಿಂಟ್ ಏಳು ಮೂರು ಪರ್ಸೆಂಟ್.
ಓ.
ನೀವು ಭಾರತ ದೇಶದ್ದೇ ಒಂದು ಭಾಷೆ ಕನ್ನಡ ಭಾಷೆ ಮೂರು ಪಾಯಿಂಟ್ ಏಳು ಮೂರು ಪರ್ಸೆಂಟು, ಭಾರತ ದೇಶದ ಇನ್ನೊಂದು ಭಾಷೆ ಅರವತ್ತಾರು ಶೇಕಡ ವೇಗದಲ್ಲಿ ಬೆಳೀತಿದೆ ಅಂತಂದರೆ ಭಾಷೆಯನ್ನು ಆಡುವವರ ಸಂಖ್ಯೆಯಲ್ಲಿ ಆಗುತ್ತಿರುವ ಬೆಳವಣಿಗೆಗೆ ಅರ್ಥಾತ್ ಸಂಬಂಧ ಇಲ್ಲ ಅಂತ ಆಯ್ತು. ಹೀಗಾಗುವಾಗ ಏನಾಗ್ತದೆ ಅಂತಂದರೆ ಬೃಹತ್ ಭಾಷೆಗಳು ಸಣ್ಣ ಭಾಷೆಗಳನ್ನು ಅಳಿಸಿ ಹಾಕ್ಬಿಡ್ತಾರೆ. ಈಗ ನೀವು ಕರ್ನಾಟಕದಲ್ಲಿ ನೋಡಿ, ಕರ್ನಾಟಕದಲ್ಲಿ ಇವತ್ತು ಒಂದು ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಷೆ ಮಾತಾಡೋರಿದ್ದಾರೆ. ಉದಾಹರಣೆಗೆ ಕೊಡವ ಭಾಷೆ ಮಾತಾಡೋರು ಸ ಜನಗಣತಿಗೆ ಬಂದಾಗ ನಾವು ಕನ್ನಡ ಭಾಷೆ ಮಾತಾಡೋರು ಅಂತ ಹೇಳೋದೇ ಇಲ್ಲ.
ತುಳುವರು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಜನ ತುಳುವರಿದ್ದಾರೆ. ಅವರು ಜನಗಣತಿಗೆ ಬಂದಾಗ ನಾವು ಕನ್ನಡಿಗರು ಅಂತ ಹೇಳುದಿಲ್ಲ. ರಾಜ್ಯ ಕರ್ನಾಟಕ, ರಾಜ್ಯ ಭಾಷೆಯು ಕನ್ನಡವೇ. ಆದರೆ ಜನಗಣತಿಗೆ ಬಂದಾಗ ಅವರು ತುಳು ಅಂತ ಹೇಳ್ತಾರೆ, ಉರ್ದುನವರು ಉರ್ದು ಅಂತ ಹೇಳ್ತಾರೆ. ಕೋಟಿ ಅಂದರೆ ಈಗ ನಮ್ಮ ಕ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಆರು ಕೋಟಿಯ ನಲವತ್ತು ಲಕ್ಷದಲ್ಲಿ ಕನ್ನಡಿಗರ ಸಂಖ್ಯೆ ಅಂತ ಹೇಳುದು ನಾಲ್ಕು ಕೋಟಿ ಮಾತ್ರ. ಇನ್ನು ಎರಡೂವರೆ ಲಕ್ಷ ಕೋಟಿ, ಎರಡು ಕೋಟಿಯ ನಲವತ್ತು ಲಕ್ಷ ಜನ ಬೇರೆ ಭಾಷೆಯನ್ನು ಆಡ್ತಾರೆ ರಾಜ್ಯದಲ್ಲಿ.
ಬೇರೆ ಉಪ ಹೌದು
ಹೀಗಾಗಿ ಭಾಷೆಗೆ ಬೇರೆ ರಾಜ್ಯಗಳಲ್ಲಿ ಸಿಗುವಂಥ ಒಂದು ಪುಷ್ ಅಥವಾ ಪ್ರೇಮ ಇದೆಯಲ್ಲ, ಅದು ಸಿಗ್ತಾ ಇಲ್ಲ. ಹೀಗಾಗಿ ಕನ್ನಡ ಭಾಷೆ ಬಿಕ್ಕಟ್ಟಲ್ಲಿದೆ. ಮತ್ತು ಅಂತಾರಾಷ್ಟ್ರೀಯವಾಗಿ ಏನಾಗಿದೆ ಅಂದರೆ, ಈಗ ಇಂಗ್ಲಿಷ್ ಸಾವಿರದ ಒಂಬೈನೂರ ತೊಂಬತ್ತರ ಜನಗಣತಿಯ ನಂತರ ಇಂಗ್ಲಿಷ್ ವ್ಯಾಪಕವಾಗಿ ಪ್ರಚಾರಕ್ಕೆ ಬಂದಿದೆ. ಮತ್ತು ನಾವು ಏನೇ ಮಾತಾಡಿದ್ರು ಕೂಡ ಇಂಗ್ಲಿಷ್ ಇಲ್ಲದೆ ಇವತ್ತು ನಮ್ಮ ಜನಕ್ಕೆ ಬದುಕುವುದು ಕಷ್ಟ ಎಂಬ ಒಂದು ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಅದಕ್ಕೆ ಬರೀ ಉದ್ಯೋಗ ಮಾತ್ರ ಅಲ್ಲ, ಜ್ಞಾನ ಕೂಡ. ಇಂಗ್ಲಿಷ್ನಲ್ಲಿ ಸಿಗುತ್ತಿರುವಂಥ ಜ್ಞಾನ, ಅಂತಾರಾಷ್ಟ್ರೀಯವಾದ ಜ್ಞಾನ ದೇಶಿ ಭಾಷೆಗಳಲ್ಲಿ ಸಿಗೋದಿಲ್ಲ. ಹಾಗಾಗಿ ಸಹಜವಾಗಿ ಜನ ಇಂಗ್ಲಿಷ್ನ ಕಡೆಗೆ ಹೋಗ್ತಾ ಇದ್ದಾರೆ. ಸೊ ಜನಸಂಖ್ಯಾ ಕಾರಣ, ವಲಸೆಯ ಕಾರಣ. ಈಗ ವಲಸೆ ಬಂದವರು ಇಪ್ಪತ್ತೈದು ಶೇಕಡ ಕರ್ನಾಟಕದಲ್ಲಿದ್ದಾರೆ, ಬೆಂಗಳೂರಿನಲ್ಲಿ ಅದಕ್ಕಿಂತ ಜಾಸ್ತಿ ಇದ್ದಾರೆ. ಅವ್ರು ಯಾರು ಕನ್ನಡ ಮಾತಾಡೋದಿಲ್ಲ ಅಂದರೆ ಮತ್ತೆ ಕನ್ನಡ ಬಿಕ್ಕಟ್ಟಿಲಿದೆ ಅಂತಲೇ ಅರ್ಥ. ನಮಗೆ ಇದನ್ನು ಹೇಗೆ ಮುಂದೆ ತಗೊಂಡು ಹೋಗಬೇಕು, ಹೇಗೆ ಬೆಳೆಸಬೇಕು ಎಂಬುದು ಇನ್ನೂ ಒಂದು ಹತ್ತು ವರ್ಷದಲ್ಲಿ ಬಹಳ ದೊಡ್ಡ ಸವಾಲಾಗಿ ಪರಿಣಮಿಸಲಿದೆ. ಆದರೆ ಈ ಈ ಮಾತನ್ನು ನಾನು ಹೇಳುವಂಥ ಸಂದರ್ಭದಲ್ಲಿ ಕನ್ನಡ ಭಾಷೆ ಒಂದು ಬಿಕ್ಕಟ್ಟಲ್ಲಿದೆ.
ಸರ್, ಈಗ ನೀವು ಇಷ್ಟೊತ್ತು ಮಾತಾಡಿದ್ದು ಹೊರಗಡೆಯಿಂದ ಅಪ್ಪಳಿಸ್ತಿರುವ ಒಂದು ಬಿಕ್ಕಟ್ಟುಗಳ ಬಗ್ಗೆ. ಈಗ ನನ್ನ ಒಳಗಡೆ ಅಥವಾ ನಮ್ಮ ಒಳಗಡೆ ಕುಟುಂಬದೊಳಗಡೆ ಈ ಥರದ್ದು ಅಂದರೆ ಈ ನಮ್ಮದು ಒಂದು ಇಂಗ್ಲೀಷ್ ಮೋಹ ಇರ್ಬೋದು, ಕಾನ್ವೆಂಟ್ ಶಾಲೆಗಳ ಮೋಹ ಇರ್ಬೋದು, ಅಥವಾ ಈ ವೃತ್ತಿಯ ನಮಗೆ ಉದ್ಯೋಗ ಬೇಕು ಅಂದ ತಕ್ಷಣ ನಮಗೆ ಇಂಗ್ಲೀಷ್ ಬೇಕೇ ಬೇಕು ಅನ್ನುವಂಥ ಒಂದು ಭಾವನೆ ಇರ್ಬೋದು. ಅವೆಲ್ಲವೂ ಕೂಡ ನಾವು ಒಳಗಡೆಯಿಂದ ನೋಡಿಕೊಂಡಾಗ ಇವು ಕೂಡ ಕಾರಣ ಆಗ್ಬೋದಾ ಕನ್ನಡ ಬಿಕ್ಕಟ್ಟಿನಲ್ಲಿ ಇರೋದಕ್ಕೆ ಅಂತ?
ಖಂಡಿತ ಒಳಗಿನ ಕಾರಣ. ಈಗ ಬೇರೆ ಭಾಷೆಯವರಿಗೆ ಹೋಲಿಸಿದರೆ ಭಾಷೆಯ ಮೇಲೆ ಅತ್ಯಂತ ಕಡಿಮೆ ಅಭಿಮಾನ ಇರುವ ಜನ ಕನ್ನಡಿಗರು. ಇದಕ್ಕೆ ಕಾರಣಗಳನ್ನು ನಾವು ಇನ್ನೂ ಕೂಡ ಹುಡುಕಿಕೊಳ್ಬೇಕಷ್ಟೇ. ಒಂದು ಕಾರಣ ಏನು ಅಂತಂದ್ರೆ, ನೋಡಿ, ನೀವು ಕರ್ನಾಟಕದ ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಅಂತ ಹೇಳ್ತೀವಿ, ಇದರ ಭೌಗೋಳಿಕ ರಾಜಕೀಯ ಸನ್ನಿವೇಶ ನೀವು ನೋಡಿದರೆ, ಈಗ ಇದು ದಕ್ ದಕ್ಕಣಿ ಡೆಕ್ಕನ್ ಪ್ಲಾಟು ಅಂತ ಹೇಳ್ತೀವಿ ನಾವು. ನೀವು ಕರ್ನಾಟಕದ ಅತ್ಯಂತ ದಕ್ಷಿಣದ ಭಾಗ ಅಂದರೆ ಚಾಮರಾಜನಗರ. ಚಾಮರಾಜನಗರಕ್ಕೆ ದಕ್ಷಿಣ ಭಾರತ ಕೊನೆ ಆಗೋದಿಲ್ಲ, ಕೊನೆ ಆಗೋದು ಕನ್ಯಾಕುಮಾರಿಯಲ್ಲಿ.
ಹೌದು.
ಚಾಮರಾಜನಗರದಿಂದ ಕನ್ಯಾಕುಮಾರಿವರೆಗಿನ ಉದ್ದ ಉಂಟಲ್ಲ ಆರುನೂರು ಕಿಲೋಮೀಟರ್. ಬೀದರದಿಂದ ಕರ್ನಾಟಕದ ಉದ್ದ ಇದೆಯಲ್ಲ ಇದು ಆರುನೂರ ಎಂಬತ್ತು ಕಿಲೋಮೀಟರ್.
ಓಹ್,
ಅಂದರೆ ಕರ್ನಾಟಕ ಎಷ್ಟು ದೊಡ್ಡ ರಾಜ್ಯವೋ ಅಷ್ಟೇ ದೊಡ್ಡ ರಾಜ್ಯ ಹಿಡಿಯುವಷ್ಟು ದಕ್ಷಿಣ ಭಾರತ ಇನ್ನೂ ಇದೆ.
ಹೌದು.
ತಮಿಳುನಾಡಲ್ಲಿ ಏನಾಗ್ತದೆ? ತಮಿಳುನಾಡು ಕನ್ಯಾಕುಮಾರಿಯಲ್ಲಿ ಎಂಡಾಗ್ತದೆ, ದಕ್ಷಿಣ ಭಾರತವೇ ಅದು. ಕೇರಳ ಏನಾಗ್ತದೆ?
ಕನ್ಯಾ
ಹಿಂದೂ ಮಹಾಸಾಗರದಲ್ಲಿ ಎಂಡಾಗ್ತದೆ, ದಕ್ಷಿಣ ಭಾರತವೇ. ಕರ್ನಾಟಕ ಹಂಗೆಲ್ಲ, ಕರ್ನಾಟಕ ಮುಗಿಯುವಲ್ಲಿಂದ ಮತ್ತೆ ಆರುನೂರು ಕಿಲೋಮೀಟರ್ ದಕ್ಷಿಣ ಇದೆ.
ಹಾಗಾಗಿ ಉತ್ತರ ಮತ್ತು ದಕ್ಷಿಣದ ನಡುವೆ ಸೇರಿಕೊಂಡ ಈ ಕರ್ನಾಟಕಕ್ಕೆ ಉತ್ತರದಿಂದಲೂ ಸಾಕಷ್ಟು ಫೋರ್ಸ್ ಇದೆ, ದಕ್ಷಿಣ ಭಾರತದಿಂದಲೂ ಫೋರ್ಸ್ ಇದೆ.
ಫೋರ್ಸ್ ಇದೆ, ಒತ್ತಡ ಒತ್ತಡ ಇದೆ.
ಈಗ ತಮ್ ನೀವು ಕರ್ನಾಟಕದಲ್ಲಿ ತಮಿಳರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಈಗಲ್ಲ, ಬಹಳ ವರ್ಷದಿಂದ ತಮಿಳುನಾಡಿಂದ ಬಂದಿದ್ದಾರೆ. ಮಲಯಾಳಿಗಳು ಈಗ ಬೆಂಗಳೂರಿನಲ್ಲಿ ಮಲಯಾಳಿಗಳು ತುಂಬ ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ. ಬೆಳಗಾವಿ ಮೊದಲಾದ ಕಡೆ ಮರಾಠಿಯರಿದ್ದಾರೆ, ಹಿಂದಿಯವರಿದ್ದಾರೆ. ಇದು ಇದರ ಈ ಕರ್ನಾಟಕದ ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಅಂತ ಹೇಳ್ತೀವಲ್ಲ, ಉತ್ತರವೂ ಅಲ್ಲ ಪೂರ್ಣ ದಕ್ಷಿಣವೂ ಅಲ್ಲದ ಒಂದು ಮಧ್ಯಭಾಗದಲ್ಲಿ. ಆದ್ದರಿಂದ ಇದಕ್ಕೆ ಎಲ್ಲ ಕಡೆಯಿಂದಲೂ ಕೂಡ ಜನ ಬರ್ತಾರೆ. ಆದ್ದರಿಂದಲೇ ಕರ್ನಾಟಕದಲ್ಲಿ ಸುಮಾರು ಇನ್ನೂರ ಮೂವತ್ತಕ್ಕಿಂತ ಹೆಚ್ಚು ಭಾಷೆ ಇದೆ. ಇನ್ನೂರ ಮೂವತ್ತಕ್ಕಿಂತ ಹೆಚ್ಚು ಭಾಷೆ ಇದೆ ಅಂದರೆ ಅಷ್ಟು ಹೌದು, ಕನ್ನಡ ಅಲ್ಲದೆ ಚಿಕ್ಕ ಚಿಕ್ಕ ಭಾಷೆಗಳು ಎಲ್ಲ ಒಂದೊಂದು ಕಮ್ಯುನಿಟಿಗಳು ಭಾಷೆ ಮಾತಾಡೋದು.
ಕರ್ನಾಟಕ ಇನ್ನೂರ ಮೂವತ್ತು. ಓ ಓ ಓ ಓಕೆ ಓಕೆ ಅದೇ ಅದೇ ಅದೇ
ಅಂದರೆ ಆ ಕಮ್ಯುನಿಟಿಗಳು ಎಲ್ಲಿಂದ ಬಂದು ಅಂದರೆ ಕೆಲವು ಈಗ ಕೊರಗರು, ಸಿದ್ದಿಗಳು ಉತ್ತರದಿಂದ ಬಂದರು, ತಮಿಳರು, ಮಲಯಾಳಿಗಳು ದಕ್ಷಿಣದಿಂದ ಬಂದರು. ಇನ್ನು ಅನೇಕ ಉದಾಹರಣೆಗಳನ್ನ ನಾವು ಕೊಡ್ಬೋದು. ಹೀಗಾಗಿ ಇದು ಸಹಜವಾಗಿ ಬಹು ಸಂಸ್ಕೃತಿಗಳ ಬಹುಭಾಷೆಗಳ ಒಂದು ನಾಡಾಗಿ ಕರ್ನಾಟಕ ಚಾರಿತ್ರಿಕವಾಗಿ ಬೆಳೆದಿದ್ದರಿಂದಲೇ ಕುವೆಂಪು ಅಂತವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರು ನೋಡಿ, ಎಲ್ಲರೂ ಒಟ್ಟಿಗೆ ಬದುಕುತ್ತಾರೆ ಅಂತ. ಹೀಗಾಗಿ ಇಲ್ಲಿಯ ಭಾಷಾ ಸನ್ನಿವೇಶ ತುಂಬ ಸೂಕ್ಷ್ಮವಾದ್ದು ಮತ್ತು ಇದನ್ನು ನಾವು ತುಂಬ ಜವಾಬ್ದಾರಿಯಿಂದ ಹ್ಯಾಂಡಲ್ ಮಾಡಬೇಕಾಗ್ತದೆ. ನಾವು ನೀವು ಇಲ್ಲಿ ನೂರಕ್ಕೆ ನೂರು ಕನ್ನಡವನ್ನು ನಿರೀಕ್ಷೆ ಮಾಡೋಕ್ಕಾಗಲ್ಲ ಮತ್ತು ಚಾರಿತ್ರಿಕವಾಗಿ ನೂರಕ್ಕೆ ನೂರು ಕನ್ನಡ ಇಲ್ಲಿ ಇರಲೇ ಇಲ್ಲ.
ಸರ್, ನಾನು ಇಲ್ಲೇ ಒಂದು ಪ್ರಶ್ನೆ ಕೇಳ್ತೀನಿ.
ಹಾ,
ಈ ನಿರಾಶ್ರಿತರು ಒಂದು ಹೊಟ್ಟೆಪಾಡನ್ನು ಅರಸ್ಕೊಂಡು ಬರುವಂಥವ್ರು, ಅಂದರೆ ಉದ್ಯೋಗ ಅರಸ್ಕೊಂಡು ಮೇಲ್ಮಟ್ಟದ ಉದ್ಯೋಗದ ಬಗ್ಗೆ ಮಾತಾಡ್ತಿಲ್ಲ. ಸೊ ಅವ್ರು ಬರಲಾರ್ದ ಬರ್ ನಮ್ಮ ಕನ್ನಡಕ್ಕಾಗಿ ನಾವು ಅವ್ರನ್ನ ಬರಿ ಬರದಂತೆ ತಡೆಯೋಕ್ಕೆ ಏನಾದರೂ ಕಾನೂನು ಅಗತ್ಯ ಇದೆಯಾ ಅಥವಾ ಅದು ತುಂಬ ಅಮಾನವೀಯ ಅಂತ ಅನ್ಸ್ಕೊಳುತ್ತಾ ಅಂತ?
ಇಲ್ಲಿ ಈಗ ಈಗ ಇರುವ ಪರಿಸ್ಥಿತಿಯಲ್ಲಿ ನಿಮಗೆ ವಲಸೆಯನ್ನು ತಡೆಯೋಕ್ಕಾಗಲ್ಲ. ಭಾರತದ ಸಂವಿಧಾನ ನಮಗೆ ಕೊಟ್ಟ ಅಧಿಕಾರದ ಪ್ರಕಾರ ಭಾರತದ ಪೌರರು, ನಾಗರಿಕರು ದೇಶದ ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು. ಅದು ಸಂವಿಧಾನ ವಿರೋಧಿಯಾದ್ದಲ್ಲ. ಮತ್ತೆ ವಲಸೆಯನ್ನು ತಡೆಯುವುದಕ್ಕೆ ಕಾನೂನು ತಂದರೆ ಈಗ ಇರುವ ರೀತಿಯಲ್ಲಿ ಅದು ಅದನ್ನು ಸುಪ್ರೀಂ ಕೋರ್ಟ್ ಒಪ್ಪಲ್ಲ. ಸುಪ್ರೀಂ ಕೋರ್ಟ್ ಒಪ್ಪಲ್ಲ. ಈಗ ಒಬ್ಬ ಡ್ರೈವಿಂಗ್ ತಮಿಳುನಾಡಲ್ಲಿ ಕಲ್ತರೆ ಅವನಿಗೆ ಅವನು ಬೆಂಗಳೂರಿನಲ್ಲಿ ಡ್ರೈವ್ ಮಾಡ್ಬೋದು, ಅವನು ಅವನಿಗೆ ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಸಾಕು.
ಎಸ್, ದೇಶದ ತುಂಬ ಓಡಾಡ್ಬೋದು. ಹೌದು.
ನಾನೇ ಮೂವತ್ತು ವರ್ಷ ಡೆಲ್ಲಿಲಿ ಇದ್ದೆ ಅಲ್ಲ, ನನಗೇನು ಸಮಸ್ಯೆ ಆಗಲಿಲ್ಲ.
ಎಸ್.
ಹಾಗಾಗಿ ಮೈಗ್ರೇಷನ್ ಅನ್ನು ತಡೆಯೋಕ್ಕಾಗಲ್ಲ, ಈಗಿನ ಪರಿಸ್ಥಿತಿಯಲ್ಲಿ ತಡೆಯೋಕ್ಕೆ ಆಗಲ್ಲ. ಮತ್ತು ಇದು ನಾನು ಆರಂಭದಲ್ಲಿ ಹೇಳಿದ ಹಾಗೆ ಜನಸಂಖ್ಯೆಯ ಏರುಪೇರಿಂದಾಗಿ ಹೆಚ್ಚು ಜನಸಂಖ್ಯೆ ಇರುವ ರಾಜ್ಯಗಳಿಂದ ಕಡಿಮೆ ಜನಸಂಖ್ಯೆ ಇರುವ ರಾಜ್ಯಗಳು ಮತ್ತು ಹೆಚ್ಚು ಅಭಿವೃದ್ಧಿಯನ್ನು ಸಾಧಿಸಿದ ರಾಜ್ಯಗಳ ಕಡೆಗೆ ಜನ ವಲಸೆ ಬರುವುದು ಅತ್ಯಂತ ಸಹಜವಾದಂಥ ಪ್ರಕ್ರಿಯೆ.
ಹ್ಞೂ
ಇದು ಈಗಲ್ಲ, ಹಿಂದಿನಿಂದ ಕೂಡ ಭಾರತಕ್ಕೆ ಯಾಕೆ ಜನ ಬೇರೆ ಬೇರೆ ಕಡೆಯಿಂದ ವಲಸೆ ಬಂದರು ಅಂದರೆ ಇಲ್ಲಿಯ ಸಂಪನ್ಮೂಲಗಳು. ಇವನ್ ಬ್ರಿಟಿಷರು, ಪೋರ್ಚುಗೀಸರು ಎಲ್ಲ ಬಂದಿದ್ದು ಕೂಡ ಇಲ್ಲಿಯ ಸಂಪನ್ಮೂಲಗಳಿಗೋಸ್ಕರ ಬಂದವರು, ಆಮೇಲೆ ಇಲ್ಲೇ ಠಿಕಾಣಿ ಹಾಕಿ ನಿಂತ್ರವರು.
ಹೌದು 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 ಹೌದು.
ಹಾಗಾಗಿ ವಲಸೆಯನ್ನು ತಡೆಯೋಕ್ಕಾಗಲ್ಲ. ಬಟ್ ಭಾಷೆಗೆ ಸಂಬಂಧಪಟ್ಟ ಹಾಗೆ ನೀವು ಈ ಪ್ರಶ್ನೆಯನ್ನು ಎತ್ತಿರುವುದರಿಂದ ವಲಸಿಗರಿಗೆ ಕನ್ನಡ ಕಲಿಸಿ ಅವರನ್ನ ಕನ್ನಡ ಸಂಸ್ಕೃತಿಗೆ ಒಗ್ಗಿಸಿಕೊಳ್ಳುವ ಕೆಲಸ ಇದೆಯಲ್ಲ, ಇದು ಇವತ್ತಿನ ಸಂದರ್ಭದಲ್ಲಿ ಹೆಚ್ಚು ಅಗತ್ಯವಾದ ಕೆಲಸ ಅಂತ ನನ್ನ ತಿಳುವಳಿಕೆ.
ಹೌದು.
ಈಗ ಮೊನ್ನೆ ಬ್ಯಾಂಕಿನಲ್ಲಿ ಒಂದು ಘಟನೆ ಆಯ್ತು ನೋಡಿ. ಅವಳು ಮ್ಯಾನೇಜರ್ ಹುದ್ದೆಯಲ್ಲಿರುವವರು ನಾನು ಯಾವ ಕಾರಣಕ್ಕೂ ಕನ್ನಡ ಕಲಿಯುವುದಿಲ್ಲ ಅಂತ ಹೇಳಿದರು. ಇದು ಸ್ಥಳೀಯ ಭಾಷೆಗಳಿಗೆ ಬಹಳ ಆಘಾತಕಾರಿಯಾದಂಥ ಒಂದು ಸ್ಟೇಟ್ಮೆಂಟ್. ಅಯ್ಯೋ, ನಾನು ಕರ್ನಾಟಕದಲ್ಲಿ ಇರ್ತೀನಿ, ನಾನು ನನ್ನಿಂದ ಆದಷ್ಟು ಸ್ವಲ್ಪ ಸ್ವಲ್ಪ ಕನ್ನಡ ಕಲಿತೀನಿ, ಕಲಿಬೇಕಾದ್ದು ನನ್ನ ಕರ್ತವ್ಯ ಅಂತ ಅವ್ರು ಹೇಳ್ಬಿಟ್ಟಿದ್ರೆ ಅದು ಭಾರತದ ಸಂವಿಧಾನದತ್ತವಾದಂಥ ಒಂದು ಗುಣ ಏನಿದೆ, ಫೆಡರಲ್ ಸಿಸ್ಟಮ್ ಏನಿದೆ, ಇದಕ್ಕೆ ಒಂದು ಗೌರವ ತಂದು ಕೊಟ್ಟಾಗ ಆಗ್ತಿತ್ತು.
ಎಸ್ ಒಂದು ಹಾಂ ಒಕ್ಕೂಟ ವ್ಯವಸ್ಥೆ. ಹೌದು.
ಹಾ ಬಟ್ ಇವತ್ತು ಹಿಂದಿ ಬರುತ್ತಾ ಇರೋದು ಬರೀ ಭಾಷೆಯಾಗಿ ಮಾತ್ರ ಅಲ್ಲ, ಅದು ಒಂದು ಅಧಿಕಾರದ ಭಾಷೆಯಾಗಿ ಕೂಡ ಬರ್ತಾ ಇದೆ, ಮತ್ತು ಬಲಪಂಥೀಯ ರಾಜಕಾರಣದ ಭಾಗವಾಗಿ ಕೂಡ ಅದು ಬರ್ತಾ ಇದೆ. ಹೀಗಾಗಿ ಅದನ್ನ ವಿರೋಧಿಸಬೇಕಾದ್ದು ಕೂಡ ಒಂದು ರಾಜಕೀಯ ಅಗತ್ಯ ಅದು.
ನೀವು ಹೇಳಿದಾಗೆ ಸರ್, ಅದು ಅದು ರಾಜಕೀಯ ಕಾರಣಕ್ಕಾಗಿ, ಅಂದರೆ ಹಿಂದಿ ಹೇರಿಕೆ ಉದ್ದೇಶ ಬ ಪೂರ್ವಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಹಿಂದಿಯವ್ರನ್ನ ತುರುಕುವಂಥದ್ದು, ಈವನ್ ಸೆಕ್ಯೂರಿಟಿಗಳು ಕೂಡ ಹಿಂದಿಗಳೇ ಜಾಸ್ತಿ ಇರುವಂಥದ್ದು.
ಹ್ಮ್
ಹಾಗೆ ಕೇಂದ್ರ ಸರ್ಕಾರದ ತಂತ್ರ ಇದು ಕುತಂತ್ರ ಇರ್ಬೋದು ಅಂತ.
ಖಂಡಿತ ಖಂಡಿತ.
ಹ್ಮ್
ನೋಡಿ, ನೀವು ಭಾರತದ ಸಂವಿಧಾನದ ಆರ್ಟಿಕಲ್ ತ್ರೀ ಫಿಫ್ಟಿ ಒನ್, ಮುನ್ನೂರ ಐವತ್ತ ಒಂದು, ಅಲ್ಲಿಂದ ಮುನ್ನೂರ ಐವತ್ತ ನಾಲ್ಕು ಎರಡು ಅಲ್ಲಿವರೆಗೆ, ಮುನ್ನೂರ ಐವತ್ತೊಂದು, ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕು ಎರಡರವರೆಗೆ ನೀವು ನೋಡಿದರೆ ಹಿಂದಿಗೆ ವಿಶೇಷವಾದಂಥ ಒಂದು ಸ್ಥಾನಮಾನವನ್ನು ನಮ್ಮ ಸಂವಿಧಾನದಲ್ಲಿಯೇ ಕಲ್ಪಿಸಲಾಗಿದೆ.
ಎಸ್
ಮುನ್ನೂರ ಐವತ್ತ ನಾಲ್ಕು ಎರಡರ ಪ್ರಕಾರ ಹಿಂದಿಯ ಅಭಿವೃದ್ಧಿಗೆ ಸುಮಾರು ಮೂವತ್ತು ಜನರುಳ್ಳ ಒಂದು ಒಂದು ತಂಡವನ್ನು ರಚಿಸಬೇಕು. ಯಾರು ರಚಿಸಬೇಕು? ಗೃಹ ಇಲಾಖೆ. ಹಿಂದಿ ಬರ್ತಾ ಇರೋದು ಗೃಹ ಇಲಾಖೆ ಅಡಿಯಲ್ಲಿ. ನಮ್ಮ ಬೇರೆ ಭಾಷೆಗಳೆಲ್ಲ ಬರೋದು ಮಾನವ ಸಂಪನ್ಮೂಲ ಇಲಾಖೆಯ ಅಡಿಯಲ್ಲಿ, ಎಚ್ ಆರ್ ಡಿ ಅಡಿಯಲ್ಲಿ.
ಹೌದು ಹೌದು
ಇದು ಬರುವುದು ಗೃಹ ಇಲಾಖೆಯ ಅಡಿಯಲ್ಲಿ.
ಗೃಹ
ಗೃಹ ಇಲಾಖೆ ಮುನ್ನೂರ ಐವತ್ತೊಂದು ಬಿಯ ಪ್ರಕಾರ ನೀವು ಅದಕ್ಕೆ ಮೂವತ್ತು ಜನರ ಒಂದು ಕಮಿಟಿ ಇದೆ. ಆ ಮೂವತ್ತು ಜನರ ಕಮಿಟಿ ಹಿಂದಿಯ ಅಭಿವೃದ್ಧಿಗೆ ಏನು ತೀರ್ಮಾನಗಳನ್ನು ತೆಕ್ಕೊಳ್ತದೆ ವರ್ಷಕ್ಕೊಂದ್ಸರಿ ಸಭೆ ಸೇರಿ, ಆ ತೀರ್ಮಾನಗಳು ಲೋಕಸಭೆಗೆ ಹೋಗೋದಿಲ್ಲ, ರಾಜ್ಯಸಭೆಗೆ ಹೋಗೋದಿಲ್ಲ, ನೇರವಾಗಿ ಪ್ರೆಸಿಡೆಂಟಿಗೆ ಹೋಗ್ತದೆ. ಪ್ರೆಸಿಡೆಂಟ್ ಅದಕ್ಕೆ ಸೈನ್ ಹಾಕಿದ ಕೂಡ ಅದು ಕಾನೂನು ಆಗ್ತದೆ. ಆಮೇಲೆ ನಿಮಗೆ ಅದನ್ನು ವಿರೋಧ ಮಾಡ್ಲಿಕ್ಕೆ ಆಗೋದಿಲ್ಲ, ಕಾನೂನಾದ ಮೇಲೆ ಅದು ವಿರೋಧ ಮಾಡ್ಲಿಕ್ಕೆ ಆಗೋದಿಲ್ಲ.
ಎಸ್ ಕಾನೂನು. ಹೌದು
ಒಂದು ಭಾಷೆಯ ಬೆಳವಣಿಗೆಗೆ ಸಂವಿಧಾನ ಎಷ್ಟು ಚೆನ್ನಾದ ಒಂದು ಅವಕಾಶ ಕೊಟ್ಟಿದೆ ನೋಡಿ.
ಹೌದು.
ಆದರೆ ಇತರ ಭಾಷೆಗಳಿಗಿಲ್ಲ. ಈಗ ಹತ್ತೊಂಬತ್ತು ಒಂದರ ಪ್ರಕಾರ, ಸಂವಿಧಾನದ ಹತ್ತೊಂಬತ್ತು ಒಂದರ ಪ್ರಕಾರ ಕರ್ನಾಟಕದಲ್ಲಿ ಕನ್ನಡವನ್ನು ಐದನೇ ಕ್ಲಾಸಿನವರೆಗೆ ಕಂಪಲ್ಸರಿ ಮಾಡೋಕ್ಕಾಗಲ್ಲ ನೋಡಿ.
ಎಸ್
ಸುಪ್ರೀಂ ಕೋರ್ಟ್ ಅದನ್ನು ಎರಡು ಸಾವಿರದ ಹದಿನೈದು ಏಪ್ರಿಲಲ್ಲಿ ಸ್ಕ್ವಾಶ್ ಮಾಡಿತ್ತು. ಇದರ ಹಕ್ಕು ಇರುವುದು ಯಾರಿಗೆ ಅಂದರೆ ಮಕ್ಕಳಿಗೆ ಮತ್ತು ಪೇರೆಂಟ್ಸ್ಗೆ. ರಾಜ್ಯ ಅಂದರೆ ನಮ್ಮ ರಾಜ್ಯ ಸರ್ಕಾರದ ಅಧಿಕೃತ ಭಾಷೆ ಕನ್ನಡ ಎಲ್ಲ ಹೊಡಿತಿದ್ದಾಗಲೂ ಕೂಡ ಆ ಅಧಿಕೃತ ಭಾಷೆಯನ್ನು ಶಿಕ್ಷಣ ಮಾಧ್ಯಮದಲ್ಲಿ ಕಂಪಲ್ಸರಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳ್ತದೆ. ಅಂದರೆ ಸಣ್ಣ ಭಾಷೆಗಳಿಗೆ ಇವತ್ತು ಸಂವಿಧಾನದ ಬೆಂಬಲ ಇಲ್ಲ, ಆದರೆ ಹಿಂದಿ ಅಂತ ಭಾಷೆಗೆ ಸಂವಿಧಾನದ ಬಲಿಷ್ಠವಾದ ಬೆಂಬಲ ಇದೆ.
ಎಸ್
ಮೂವತ್ತು ಜನ ಕಮಿಟಿ ಏನು ಬೇಕಾದ್ರೂ ಮಾಡ್ಬೋದು.
ಓಹೋ
ಹಾಗಾಗಿ ಇವತ್ತು ಬ್ಯಾಂಕ್ಗಳಲ್ಲಿ, ರೈಲ್ವೆಗಳಲ್ಲಿ, ಆಮೇಲೆ ಸೆಂಟ್ರಲ್ ಕೇಂದ್ರ ಸರ್ಕಾರದ ಅಂಡರ್ನಲ್ಲಿ ಬರುವ ಅದು ರಾಷ್ಟ್ರಭಾಷೆ ಅಲ್ಲ, ಹಿಂದಿ ರಾಷ್ಟ್ರಭಾಷೆ ಅಂತ ಯಾರು ಹೇಳೋದಿಲ್ಲ. ಆದರೆ ಹಿಂದಿ ಕೇಂದ್ರ ಸರ್ಕಾರದ ಆಡಳಿತ ಭಾಷೆ.
ಭಾರತೀಯರು ಒಪ್ಪಿಕೊಳ್ಳುವವರೆಗೆ ನೀವು ಹಿಂದಿಯನ್ನು ಬಳಸಬೇಕು, ಅಗತ್ಯವಿದ್ದರೆ ಇಂಗ್ಲಿಷನ್ನು ಬಳಸಬೇಕು ಅಂತ ಜವಾಹರ್ಲಾಲ್ ನೆಹರು ಹೇಳಿದರು, ಇಂದಿರಾ ಗಾಂಧಿ ಹೇಳಿದರು.
ಹೌದು.
ಅದು ಹಾಗೆ ಮುಂದುವರ್ಕೊಂಡು ಬಂದಿದೆ. ಅದು ಈಗ ಕಳೆದ ಹತ್ತು ವರ್ಷದಲ್ಲಿ ಇಂಗ್ಲಿಷನ್ನು ನಿಧಾನವಾಗಿ ತೆಗೆದು ತೆಗೆದು ಆ ಜಾಗದಲ್ಲಿ ಹಿಂದಿ ಬರ್ತಾ ಇದೆ. ಯಾಕಂದ್ರೆ ಈಗಿನ ಬಿಜೆಪಿ ಸರ್ಕಾರ ಹಿಂದಿಯ ಪರವಾಗಿದೆ. ಮತ್ತು ಒಂದ್ಸರಿ ಹಿಂದಿಯನ್ನು ಭಾರತೀಯರು ಕಲ್ತ ಮೇಲೆ ಅದು ಸಂಸ್ಕೃತವನ್ನ ಹಿಂದಿ ತಂದು ಹಿಂದಿಯನ್ನು ರಿಪ್ಲೇಸ್ ಮಾಡ್ತದೆ. ಅದು ಗೋಲ್ವಾಲ್ಕರ್ ಮೊದಲಾದಂಥ ಆರ್ ಎಸ್ ಎಸ್ನವರ ವಾದ ಕೂಡ, ಮೊದಲು ಹಿಂದಿ ತನ್ನಿ ಆಮೇಲೆ ಸಂಸ್ಕೃತ ತನ್ನಿ ಅಂತ. ಹಾಗಾಗಿ ಹಿಂದಿಯ ಒಟ್ಟೊಟ್ಟಿಗೆ ಸಂಸ್ಕೃತವನ್ನು ಕೂಡ ಬೆಳೆಸುವ ಮತ್ತು ಅದಕ್ಕೆ ಸಾಕಷ್ಟು ಹಣ ಕೊಡುವ ಕೆಲಸ ನಡೀತದೆ. ಉದಾಹರಣೆಗೆ ನೀವು ಕನ್ನಡ ಕ್ಲಾಸಿಕಲ್ ಭಾಷೆ ಅಂತ ಹೇಳ್ತೀವಿ. ಕನ್ನಡ ಕ್ಲಾಸಿಕಲ್ ಭಾಷೆಗೆ ಬಂದಿರೋ ಹಣ ಎಂಟು ಕೋಟಿ ರೂಪಾಯಿ. ಆದರೆ ಕ್ಲಾಸಿಕಲ್ ಭಾಷೆ ಸಂಸ್ಕೃತ, ಅದಕ್ಕೆ ಬಂದಿರುವ ಹಣ ಆರುನೂರು ಕೋಟಿ.
ಓಹ್, ಆರುನೂರು
ಎಂಟು ಕೋಟಿ, ನಾವು ಏಳು ಕೋಟಿ ಜನ ಮಾತಾಡೋದು ಭಾಷೆಗೆ ಬರೀ ಎಂಟು ಕೋಟಿ.
ಎಂಟು ಕೋಟಿ.
ನೀವು ಎರಡು ಸಾವಿರದ ಹನ್ನೊಂದು ಜನಗಣತಿ ಪ್ರಕಾರ ಸಂಸ್ಕೃತವನ್ನು ಮಾತಾಡೋರ ಸಂಖ್ಯೆ ಇಪ್ಪತ್ನಾಲ್ಕು ಸಾವಿರ. ಇಪ್ಪತ್ನಾಲ್ಕು ಸಾವಿರ ಜನ ಮಾತಾಡೋ ಭಾಷೆಗೆ ಆರುನೂರ ಐವತ್ತು ಕೋಟಿ, ಏಳು ಕೋಟಿ ಜನ ಮಾತಾಡೋ ಭಾಷೆಗೆ ಎಂಟು ಕೋಟಿ. ಇದು ಸರ್ಕಾರ ನೋಡಿ ಎಷ್ಟು ಚೆನ್ನಾಗಿ
ಸರ್, ಈಗ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಎಷ್ಟು ಕೋಟಿ ಬಂದಿದೆ ಅಂತ ಅಂದರೆ ವರ್ಷ ವರ್ಷ ಶಾಸ್ತ್ರೀಯ ಸ್ಥಾನಮಾನ ಇರೋದಕ್ಕೆ ಬರ್ತಾ ಇರುತ್ತಾ ಅಥವಾ
ಈ ಸಣ್ಣ ಭಾಷೆಗಳಿಗೆ ಬರ್ತಾ ಇಲ್ಲ. ಈಗ ಉದಾಹರಣೆಗೆ ತೆಲುಗು, ಕನ್ನಡ, ಆಮೇಲೆ ಮಲಯಾಳ, ಆಮೇಲೆ ಮೊನ್ನೆ ಐದು ಭಾಷೆಗಳನ್ನು ಮಾಡಿದರು, ಪ್ರಾಕೃತ, ಅಸ್ಸಾಮೀಸು, ಬಾಂಗ್ಲಾ, ಇವಕ್ಕೆಲ್ಲ ಏನು ದುಡ್ಡು ಬರ್ತಾ ಇಲ್ಲ, ಗೌರವ ಅಷ್ಟೇ.
ಅಲ್ಲ? ಹಾಂ, ಹೌದು, ಸುಮ್ಮನೆ ಒಂದು ಗೌರವ ಅಷ್ಟೇ,
ಮತ್ತು ಪ್ರತಿ ಚುನಾವಣೆ ಬಂದಾಗ ಒಂದು ಐದು ಭಾಷೆಗಳನ್ನು ಕ್ಲಾಸಿಕಲ್ ಭಾಷೆ ಅಂತ ಘೋಷಿಸಿಬಿಡ್ತದೆ ಕೇಂದ್ರ ಸರ್ಕಾರ.
ರಾಜಕೀಯ ಕಾರಣಕ್ಕಾಗಿ,
ಅಷ್ಟಷ್ಟೇ. ಮೊನ್ನೆ ಅದೇ ಅದು ಮರಾಠಿ ಎಲೆಕ್ಷನ್ ಟೈಮಲ್ಲಿ ಮಾಡಿದರು.
ಓಟು ರಾಜಕಾರಣ.
ಆ್ಯಕ್ಚುಲಿ ಏನಾಗಿದೆ, ಆದರೆ ಕ್ಲಾಸಿಕಲ್ ಲ್ಯಾಂಗ್ವೇಜ್ ಎಂಬ ಒಂದು ಸ್ಟೇಟಸ್ ಬಂದ ಕೂಡಲೇ ಅದಕ್ಕೆ ಹಣದ ಮೂಲ ಬೇರೆ ಇರ್ತದೆ. ಆ ಹಣದ ಮೂಲವನ್ನು ನೀವು ಉಪಯೋಗಿಸ್ಬೋದು ಭಾಷೆಯ ಬೆಳವಣಿಗೆಗೆ.
ಹ್ಞೂ,
ಅದು ಅಲ್ಲಿ ರಾಜಕೀಯ ಮಾಡಿ ಇವತ್ತು ಕನ್ನಡ ಮೊದಲಾದಂಥ ಭಾಷೆಗಳಿಗೆ ಬರುವುದಿಲ್ಲ ಅದು, ಆದರೆ ಸಂಸ್ಕೃತ ಅಂತ ಭಾಷೆಗೆ ಹೋಗ್ತದೆ.
ಹೌದು. ಹ್ಞೂ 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 ಆರುನೂರು, ಹೌದು ಹೌದು.
ಐನೂರು ಕೋಟಿ ನೋಡಿ, ನಾನು ಜೆ ಎನ್ ಯುನಲ್ಲಿ ಆರುನೂರು ಕೋಟಿ ಜೆ ಎನ್ ಯುನಲ್ಲಿ ನಾನಿದ್ದೆ. ನಮ್ಮದು ಭಾರತೀಯ ಭಾಷಾ ಕೇಂದ್ರ ಅಂತ ಇತ್ತು. ಅಲ್ಲಿ ಉರ್ದು ಇತ್ತು, ಕನ್ನಡ ಇತ್ತು, ಮರಾಠಿ ಇತ್ತು, ಒಡಿಸ್ಸಾ ಇತ್ತು, ಉರ್ದು, ಹಿಂದಿ, ಇಲ್ಲ ನಮ್ಮದು ಭಾರತೀಯ ಭಾಷೆಗಳ ಸಂಖ್ಯೆ ಅದು, ಕೇಂದ್ರ ಅದು. ಅದನ್ನು ಏನು ಬೆಳೆಸಲೇ ಇಲ್ಲ, ಅದು ಹಾಗೇ ಇದೆ. ಆದರೆ ಸಂಸ್ಕೃತವನ್ನು ಒಂದು ಸ್ಪೆಷಲ್ ಸ್ಕೂಲಾಗಿ ಐನೂರು ಕೋಟಿ ಕೊಟ್ಟು ಬೆಳೆಸಿಬಿಟ್ರು. ಅದಕ್ಕೊಂದು ಹೊಸ ಬಿಲ್ಡಿಂಗೇ ಬಂತು ಅದಕ್ಕೆ.
ಓ ಹೋ ಹೋ
ಸೊ ನೋಡಿ, ಭಾರತದಲ್ಲಿ ಅದು ಒಂದು ಭಾಷೆ, ಆದರೆ ನಮ್ಮಲ್ಲಿ ಇಪ್ಪತ್ತೆರಡು ಸಂವಿಧಾನದಲ್ಲಿ ಅಂಗೀಕೃತವಾದ ಭಾಷೆಗಳು ಇಪ್ಪತ್ತೆರಡು ಭಾಷೆಗಳಿಗೆ ಮನ್ನಣೆ ಇಲ್ಲ, ಒಂದು ಭಾಷೆಗೆ ಮಾತ್ರ ಕೊಡ್ತಾರೆ. ಇದು ಬಹಳ ಸ್ಪಷ್ಟವಾಗಿ ರಾಜಕೀಯ ಮತ್ತು ಇದರ ಹಿಂದೆ ಬಹಳ ದೀರ್ಘಕಾಲೀನವಾದಂಥ ಒಂದು ಪ್ಲ್ಯಾನ್ ಇದೆ, ಆರ್ ಎಸ್ ಎಸ್ನವ್ರದ್ದು ಪ್ಲ್ಯಾನ್ ಇದೆ. ನೋಡಿ, ಈಗ ಜನಗಣತಿ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಬರ್ತದೆ. ಈಗ ಡೆಲ್ಲಿ ಯೂನಿವರ್ಸಿಟಿ ಒಬ್ಬರು ಹಿಂದಿ ಪ್ರೊಫೆಸರು ನನಗೆ ಒಂದು ಮೆಸೇಜ್ ಮಾಡಿದರು, ಅಂದರೆ ಎಲ್ಲೆಲ್ಲಿಂದಲೂ ಬಂದು ನನ್ನ ಹತ್ರ ಬಂತು. ಅದರಲ್ಲಿ ಏನಿದೆ ಅಂತಂದರೆ, ಮುಂದಿನ ಜನಗಣತಿ ಬಂದಾಗ ಸಂಸ್ಕೃತವನ್ನು ಎರಡನೆಯ ಭಾಷೆಯಾಗಿ ದಾಖಲಿಸಬೇಕು ಜನಗಳು.
ಓ
ಇದಕ್ಕೆ ಒಂದು ತಂತ್ರವನ್ನು ಏನು ಅನುಸರಿಸಿದ್ದಾರೆ ಅಂದರೆ, ಈಗ ನಿಮ್ಮ ಮನೆಗೆ ಬರುವುದು, ನಿಮ್ಮ ಮಾತೃಭಾಷೆ ಯಾವುದಪ್ಪ? ನಿಮ್ಮದು ಕನ್ನಡ. ಹಾಂ, ಕನ್ನಡ ಬರ್ಕೊಳ್ಬೋದಾ? ಬರ್ಕೊಳ್ಬೋದು. ಈಗ ಎರಡನೇ ಭಾಷೆ ಅಂತ ಕೇಳಿದ್ರೆ ನಿಮಗೆ ಗೊತ್ತೇ ಇರುವುದಿಲ್ಲ, ಯಾ ನಮಗೆ ಗೊತ್ತಿಲ್ಲ ಅಂತ.
ಗೊತ್ತಿಲ್ಲ ಅಂತ.
ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂತಂದರೆ, ಅದರ ಟೆಕ್ನಿಕ್ ಹೆಂಗಿದೆ ಅಂದರೆ, ನೀವು ಪೂಜೆ ಮಾಡ್ತೀರಾ ಮನೆಯಲ್ಲಿ? ಹಾಂ, ಮಾಡ್ತೀವಿ. ಪುರೋಹಿತರೆಲ್ಲ ಬಂದು ಮಂತ್ರಗಿಂತ್ರ ಹೇಳ್ತಾರೆ ಹೇಳ್ತಾರೆ.
ಸಂಸ್ಕೃತ ಮಾತ್ರ ಹೇಳ್ತಾರೆ.
ಹಾಂ, ದೇವಸ್ಥಾನಕ್ಕೆ ಹೋಗ್ತೀರಾ? ಹೋಗ್ತೀವಿ. ದೇವಸ್ಥಾನದಲ್ಲಿ ಮಂತ್ರಗಿಂತ್ರ ಎಲ್ಲ ಹೇಳ್ತಾರೆ. ಯಾವ ಭಾಷೆಯಲ್ಲಿ ಹೇಳ್ತಾರೆ?
ಸಂಸ್ಕೃತ.
ಸಂಸ್ಕೃತದಲ್ಲಿ. ಓ, ಹಾಗಾದ್ರೆ ಸಂಸ್ಕೃತ ನಿಮ್ಮಲ್ಲಿ ಬಳಕೆಯಲ್ಲಿ ಉಂಟು ಅಂತ ನಾನು ಬರ್ಕೊಳ್ಳ?
ಸಾಕು,
ಬರ್ಕೊಳ್ಳಿ ಅಂತಾರೆ.
ಬರ್ಕೊಳ್ಳಿ. ಇನ್ಫ್ಲೂಯೆನ್ಸ್ ಸಖತ್ತಾಗಿದೆ ಇದು.
ಯಾರು ಬೇಡ ಅಂತ ಹೇಳ್ತಾರೆ?
ಹೌದು.
ಮತ್ತೆ ಇದು ಬೇಡ ಅಂತ ಬಹಳ ಇಂಟೆಲೆಕ್ಚುವಲ್ ಆಗಿ ತಿಳ್ಕೊಂಡು ಹೇಳುವವರ ಸಂಖ್ಯೆ ಎಷ್ಟಿದೆ ನಮ್ಮಲ್ಲಿ?
ಎಸ್.
ಸೊ ಎರಡು. ಹಾಗಾಗಿ ಈಗ ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಇಪ್ಪತ್ನಾಲ್ಕು ಸಾವಿರ ಮಾತೃಭಾಷೆಯ ಸಂಸ್ಕೃತ, ಮುಂದಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಜನಗಣತಿಗಾಗುವ ಅದು ಏನಿಲ್ಲ ಅಂದರೂ ಐದು ಕೋಟಿಯಿಂದ ಹತ್ತು ಕೋಟಿಗೆ ಹೋಗುತ್ತೆ,
ಬಳಕೆ ಇಲ್ಲದೆ.
ಬಳಕೆ ಇಲ್ಲದೆ ಹೋಗುತ್ತೆ ಅದು.
ಹಾಂ ಹಾಂ ಹಾಂ
ಇದು ರಾ ಇದನ್ನು ನಾನು ಭಾರತೀಯ ಲ್ಯಾಂಗ್ವೇಜ್ ಪಾಲಿಟಿಕ್ಸ್ ಅಥವಾ ಭಾರತೀಯ ಭಾಷಾ ಪಾಲಿಟಿಕ್ಸ್ ಅಂತ ಹೇಳೋದು.
ಹಾಂ
ನಮಗೆ ಜನಗಣತಿ ಬಂದರೆ ಅಯ್ಯೋ ಮನೆಯಲ್ಲಿ ಇದ್ದಾರೆ, ಯಾರೋ ಮಾಡ್ತಾರೆ ಇಷ್ಟೇ. ಬಟ್ ಅಷ್ಟೇ ಅಲ್ಲ, ಅದು ಅದರಿಂದ ಸಂಖ್ಯೆಗಳನ್ನು ಹೆಚ್ಚು ಮಾಡ್ತಾರೆ.
ಅಷ್ಟೇ, ಗಂಭೀರವಾಗಿ ತಗೊಳ್ಳಲ್ಲ.
ಸಂಖ್ಯೆಗಳನ್ನು ಹೆಚ್ಚು ಮಾಡೋದರ ಮೂಲಕ ಅದಕ್ಕೆ ಸ್ಟೇಟಸ್, ಗೌರವ ತಂದು ಕೊಡ್ತಾರೆ, ದುಡ್ಡು ಹೋಗ್ತದೆ, ಏನೇನೋ ಆಗ್ತದೆ. ಈಗ ಬೆಂಗಳೂರಿನಲ್ಲಿ ಚಾಣಕ್ಯ ಯೂನಿವರ್ಸಿಟಿ ಮಾಡಿದ್ರಲ್ಲ, ದೊಡ್ಡ ಯೂನಿವರ್ಸಿಟಿ ಮಾಡಿ ಇನ್ನೂರೈವತ್ತು ಎಕರೆ ಜಾಗೆ ದೇವನಹಳ್ಳಿ ಹತ್ರ ಕೊಟ್ಟರು.
ಎಸ್, ಹೌದು.
ಕನ್ನಡ ಯೂನಿವರ್ಸಿಟಿ ಹೆಂಗಿದೆ?
ಹ್ಞೂ,
ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಲಿಕ್ಕೆ ದುಡ್ಡಿಲ್ಲ ಅವ್ರ ಹತ್ರ.
ದುಡ್ಡಿಲ್ಲ ಅವ್ರಿಗೆ, ಹಂಪಿಲ್ಲ.
ಇಲ್ಲಿ ಹೆಂಗ್ ಹೆಂಗಿದೆ ಅದು?
ಚಾಣಕ್ಯ, ಅದೇ ಅದೇ.
ಹಾಂ. ಆಮೇಲೆ ಅವರು ಮಾಡೋದು ಏನಂದರೆ ಸಂಸ್ಕೃತದ ಅನುವಾದಗಳನ್ನು ಕನ್ನಡಕ್ಕೆ ತರೋದು. ಅಂದರೆ ಅದು ಶ್ರೇಷ್ಠ, ನಿಮ್ಮದು ಭಾಷೆಗೆ ಅದು ಬರಬೇಕು ಅಂತ.
ಎರ್ ಎರಡನೇ ದರ್ಜೆ ಇದು ಅಂತ.
ಹಾಂ, ನಾನು ಹೇಳುದು ಅವರಿಗೆ, ನೀವು ಅದು ಮಾಡಿ. ಈಗ ನಾವು ಸಂಸ್ಕೃತದಲ್ಲಿ ಬಂದ ದೊಡ್ಡ ಜ್ಞಾನ ಸಾಹಿತ್ಯವನ್ನು ಓದುವುದಕ್ಕೆ ವಿರೋಧ ಅಲ್ಲ ನಾನು. ನಾನು ರಾಮಾಯಣ, ಮಹಾಭಾರತ ನಮ್ಮ ಇಷ್ಟದ ಕಾವ್ಯಗಳಿದು, ಅಥವಾ ಕಾಳಿದಾಸ, ಬ ಭರ್ತೃಹರಿ ಇವೆಲ್ಲ I mean ದೊಡ್ಡ, ಅದರ ಬಗ್ಗೆ ಏನು ಸಂಶಯ ಇಲ್ಲ. ನೀವು ಅಷ್ಟು ಮಾಡುವಾಗ ನಮ್ಮ ಪಂಪ ಭಾರತವನ್ನು ಸಂಸ್ಕೃತಕ್ಕೆ ಮಾಡಿ,
ಎಸ್
ಕುಮಾರವ್ಯಾಸ ಭಾರತವನ್ನು. ಈಗ ಅದು ಅದು ಪಂ ವ್ಯಾಸ ಭಾರತ ಪಂಪ ಭಾರತವಾಗಿ ಬಂದಾಗ ವ್ಯಾಸ ಭಾರತದ ಕಾಪಿ ಅಲ್ಲ ಅದು.
ಎಸ್,
ಪಂಪ ಭಾರತ ಅದನ್ನು ಕನ್ನಡವಾಗಿಸ್ತಾನೆ. ಉದಾಹರಣೆಗೆ ವ್ಯಾಸ ಭಾರತದಲ್ಲಿ ಅರ್ಜುನ ಅಲ್ಲಿ ಯಮುನಾ ನದಿ ತೀರದಲ್ಲಿ ಓಡಾಡ್ತಾನೆ, ಅವನು ಗಂಗಾ ನದಿ ತೀರದಲ್ಲಿ ಹೋಗ್ತಾನೆ, ತೀರ್ಥಯಾತ್ರೆಗೆ ಹೋಗ್ತಾನೆ.
ಹೌದು,
ಪಂಪ ಭಾರತದಲ್ಲಿ ಅವ ಬನವಾಸಿಯಲ್ಲಿ ಹೋಗ್ತಾನೆ. ಆ ಇಲ್ಲೇ ಇಲ್ಲೇ ಹೋಗ್ತಾನೆ ಅವನು.
ಇಲ್ಲೇ. ಹೌದು ಹೌದು
ಅದರಿಂದಲೇ ನೆನೆಯದಿರಣ್ಣ ಅಲ್ಲ ಏನದು ಬನವಾಸಿಗಳು ಮರಿದುಂಬಿಯಾಗಿ ಬಿಟ್ಟುವನ್ನ ಹೇಳ್ತಾನೆ ಅವನು.
ಹೌದು. ನೆನೆಯುವುದನ್ನ ಮನಂ. ಹ್ಞೂ,
ನೋಡಿ, ಇದು ರೀಜನಲೈಸೇಷನ್ ಅಂತ ಹೇಳುದು, ಮಹಾಕಾವ್ಯ ರೀಜನ್. ಒಂದು ಮಹಾಕಾವ್ಯ ಹೆಂಗೆ ರೀಜನಲೈಸೇಷನ್ ಆಗುತ್ತದೆ ಅಥವಾ ಒಂದು ಸಂಸ್ಕೃತ ಕಾವ್ಯ ಹೆಂಗೆ ಕನ್ನಡ ಆಗಿದೆ ಎಂಬುದು ಸಂಸ್ಕೃತವರಿಗೆ ಗೊತ್ತಾಗೋದು ಬೇಡವಾ? ಅವ್ರು ಯಾಕೆ ಓದಲ್ಲ? ನೀವು ಇದನ್ನು ಅನುವಾದ ಮಾಡಿ ಅಂತ. ನಿಮ್ಮದು ಇಷ್ಟರವರೆಗೆ ಅನುವಾದ ಆಗಿ ಬಂದಿದೆ, ಹತ್ತಾರು ಪಂಪನಿಂದ ಎರಡು ಸಾವಿರ ವರ್ಷಗಳಿಂದ ಸಂಸ್ಕೃತದಿಂದ ಇಳಿದು ಬಂದಿದೆ ನಮ್ಮಲ್ಲಿ. ಆಯ್ತು, ಅದೊಂದು ಪರಂಪರೆ ಇದೆ. ಈಗ ಇಲ್ಲಿಂದ ತಗೊಳ್ಳಿ ನೀವು ಶಿವರಾಮ ಕಾರಂತರ ಕಾದಂಬರಿಯನ್ನು ಸಂಸ್ಕೃತಕ್ಕೆ ಅನುವಾದ ಮಾಡಿ.
ಎಸ್,
ಕುವೆಂಪು ಕಾದಂಬರಿಯನ್ನು ಯೂನಿವರ್ಸಿಟಿ ತಾನೇ, ಸಂಸ್ಕೃತ ಅದು ಮಾಡಲ್ಲ ಅವರು.
ಹೌದು.
ಬಟ್ ಹಿಂಗಾಗಿ ಇದು ಭಾಷಾ ಪಾಲಿಟಿಕ್ಸ್ ಅಂದರೆ ತಾವು ಶ್ರೇಷ್ಠ, ಒಂದು ಭಾಷೆ ಶ್ರೇಷ್ಠ, ಇದರ ಹಿಂದೆ ಒಂದು ಬ್ರಾಹ್ಮಣ್ಯ ಇದೆ, ಇದರ ಹಿಂದೆ ಸನಾತನ ಧರ್ಮದ ಒತ್ತಡಗಳಿದೆ, ಮತ್ತೆ ಬಿ ಜೆ ಪಿ ಅಂತ ಒಂದು ರಾಜಕೀಯ ಪಕ್ಷ ಇದೆ, ಅದು ಬರ್ತಾ ಇದೆ ಅದು. ಸೊ ನಾವು ಜನಗಣತಿಯ ವಿಷಯಕ್ಕೆ ಬಂದಾಗ ಭಾಷೆ ಬೆಳೆ, ನೀವು ಆರಂಭದಲ್ಲಿ ಕೇಳಿದ ಪ್ರಶ್ನೆ, ಅದು ಬೆಳೀತಾನೆ ಇಲ್ಲ. ಕೆಲವು ಭಾಷೆಗಳು ಬೆಳೀತಾನೆ ಇಲ್ಲ. ಈಗ ಈಗ ಇನ್ನೂ ಕಷ್ಟ ಆಗಿದೆ.
ಬೆಳಿಬೇಕು, ಹೌದು.
ಯಾಕೆಂತಂದ್ರೆ ಕನ್ನಡ ಶಾಲೆ.